ನೋಡಿ, ಇವರು ಸುರೇಶ್ ಗೌಡ್ರಂತ. ಈಗ ಇವರು ದೊಡ್ಡಬಳ್ಳಾಪುರ ತಾಲೂಕಿನವರು. ನೋಡಿ, ಇವ್ರ ಮಗ ಹರೀಶ್ ಗೌಡ ಅಂತ. ಈ ಮಗನ ಮೇಲೆ ಗುಂಡು ಹಾರಿಸಿದ್ದು ಯಾಕೆ ಗೊತ್ತಾ? ಇವನ್ನ ಕಾಟ ತಡಿಲಾರದೆ. ಪೂರ್ತಿ ವಿಚಾರ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಮಗನ ಮೇಲೆ ಇಷ್ಟೊಂದು ಕೋಪ ಬರೋಕ್ಕೆ ಕಾರಣ ಯಾಕೆಂದರೆ ಮಗ ಮಾಡಿರ್ತ ಮಣ್ತಿನ ಕೆಲಸಗಳಿಗೆ ಅಪ್ಪ ಇವತ್ತು ಮಗನಿಗೆ ಗುಂಡು ಹಾಕಿದ್ದಾನೆ. ಆ ಗುಂಡು ಕಣ್ಣಿಗೆ ಹೋಗಿದೆ, ಒಂದು ಕಣ್ಣು ನೆಗೆದು ಬಿದ್ದೋಗಿದೆ. ಇವಾಗ ಪೂರ್ತಿ ನೋಡಿ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಗುರುವಾರ ತಡರಾತ್ರಿ, ಮಧ್ಯರಾತ್ರಿ ಸುಮಾರು 1 ಗಂಟೆಯಲ್ಲಿ ತಂದೆ ಮಗನಿಗೆ ಸೂಟ್ ಮಾಡ್ತಾನೆ, ಕಣ್ಣಿಗೆ ಸೂಟ್ ಮಾಡ್ತಾನೆ. ಯಾಕಂದರೆ ಇಬ್ಬರು ಕುಡಿದಿರ್ತಾರೆ. ಇವರ ಸತ್ಯವಾದ ಘಟನೆಗಳನ್ನು ದಯವಿಟ್ಟು ಹೇಳ್ತೀನಿ, ಪೂರ್ತಿ ಕೇಳಿ. ಯಾಕಂದರೆ ನಮಗೆ ಗೊತ್ತಿದೆ, ಗೊತ್ತಿರೋದ್ರಿಂದ ಫುಲ್ಲು ಪೂರ್ತಿ ವಿಚಾರ ಗೊತ್ತಿದೆ ಇವ್ರದ್ದು. ಯಾಕಂದರೆ ನಮ್ಮ ಸ್ನೇಹಿತರ ಕಡೆಯಿಂದ ಏನು ಸೂಟ್ ಮಾಡಿದ್ರಲ್ಲ, ಅವರು ಕೂಡ ನಮಗೆ ಸ್ನೇಹಿತರಾಗಬೇಕು. ಏನಪ್ಪ ಅಂದರೆ, ಯಾಕೆ ಆ ಮಗನನ್ನು ಸೂಟ್ ಮಾಡಿದ್ರು, ಯಾಕೆ ಕೊಂದರು ಅವರು? ಮಗನೂ ಕುಡಿತಿದ್ದ, ಅಪ್ಪನೂ ಕುಡಿತಿದ್ದ. ತಾಯಿ ಇಲ್ಲ ಅಂತ ಹೇಳ್ಬಿಟ್ಟು ಮಗನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದ, ಚೆನ್ನಾಗಿ ಸಾಕಿದ್ದ. ಮಗ ಕೂಡ ಕೆಲಸಕ್ಕೆ ಹೋಗ್ತಿದ್ದ, ಅವನಿಗೂ ಕೂಡ ಸಂಬಳ ಚೆನ್ನಾಗಿತ್ತು. ಸುಮಾರು 30,000 ಸಂಬಳ ಇತ್ತು. ಕೆಲಸಕ್ಕೆ ಹೋಗ್ತಿದ್ದ. ಅಂದರೂ ಸರಿಯಾಗಿ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ. 15 ದಿವಸ ಹೋದರೆ ಇನ್ನು 15 ದಿವಸ ಮನೆಗೆ ಕುಡ್ಕೊಂಡಿರ್ತಿದ್ದ. ಯಾವಾಗಲೂ ಯಾವಾಗಲೂ ಕುಡ್ಕೊಂಡು ಅಪ್ಪನ ಮುಂದೆನೇ ಅಪ್ಪನಿಗೆ ಬೈಕೊಂಡು, ಅಪ್ಪನಿಗೆ ಕೆಟ್ಟ ಕೆಟ್ಟದಾಗೆಲ್ಲ ಬೈಕೊಂಡು, ಅಪ್ಪನ ಮುಂದೆನೇ ಅಪ್ಪ ಏನಾರ ಮಾತಾಡಿದರೆ ಅಪ್ಪನಿಗೂ ಹೊಡೆಯೋದು, ಬೇಕಾದಷ್ಟು ಹೊಡೆಯೋದು. ಅಪ್ಪ ಇದನ್ನೆಲ್ಲ ನೋಡ್ಕೊಂಡು ಸಹಿಸೋಕ್ಕಾಗ ರೋಷತ್ವಾಗಿತ್ತು ಅಪ್ಪನಿಗೆ, ಏನಾರ ಮಾಡ್ಬೇಕು ಇವನಿಗೆ ಅಂತಂದೇಳಿ. ಜಾಸ್ತಿ ಮಾತಾಡಿದ್ರೆ ಕೊಚ್ಚಾಕ್ಬಿಡ್ತೀನಿ ಅಂತಂದೇಳಿ ಅಪ್ಪನಿಗೆ ಎದುರಿಸೋದು, ಮತ್ತು ತನ್ನ ಸ್ನೇಹಿತರನ್ನೆಲ್ಲ ಕರ್ಕೊಂಬಂದು ಮನೇನೇ ಬಾರ್ ಮಾಡ್ಕೊಂಡು ಕುಡ್ಕೊಳ್ಳೋದು. ಅಪ್ಪ ಏನಾರ ಬೈದರೆ, ಮಗನೇ ನಿನ್ನಮ್ಮನ ಕತ್ತರಿಸಾಕ್ಬಿಡ್ತೀನಿ, ತಿಕ್ಕ ಮುಚ್ಕೊಂಡು ಕುಂತ್ಕೊಂಡ್ರೆ ಸರಿ, ಈ ಥರ ಮಚ್ಚು ಪಕ್ಕದಲ್ಲಿ ಇಟ್ಕೊಂಡು ಫ್ರೆಂಡುಗಳ ಜೊತೆಗೆ ಕುಡ್ಕೊಂಡು ಕುತ್ಕೊಳ್ಳೋದು. ಯಾವ ಅಪ್ಪ ಸಹಿಸ್ತಾನೆ ಹೇಳಿ ಮಕ್ಕಳು ಈ ಥರ ಮಾಡೋದ? ಯಾರಾದರೂ ಸಹಿಸ್ತಾರಾ? ಇಂಥ ಮಕ್ಕಳು ಬೇಕಾ? ಇಂಥ ಮಕ್ಕಳನ್ನ ನಾವು ಏನು ಮಾಡಬೇಕು ನೀವೇ ಹೇಳಿ. ಇಂಥ ಮಕ್ಕಳನ್ನ ಯಾವ ರೀತಿ ಇವತ್ತೆಲ್ಲರೂ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತೇಳಿ ಮುದ್ದಾಡಿ ಮುದ್ದಾಡಿ ಎಲ್ಲ ಇವತ್ತು ತಲೆ ಮೇಲೆ ಕುಂಚ್ಕೊಂಡಿರ್ತಾರೆ. ಮಕ್ಕಳನ್ನ ಎದೆ ಹೆಗಲ ಮೇಲಿಂದ ಕೆಳಗೆ ಕುಂದ್ರಿಸ್ಕೋಬೇಕು. ಆದರೆ ಇವತ್ತಿನ ಮಕ್ಕಳು ಎಲ್ಲ ಏನು ಮಾಡಿದ್ದಾರೆ, ತಂದೆ ತಾಯಿದ್ರು ಇಲ್ಲಿ ನೆತ್ತಿ ಮೇಲೆ ಕುಂದಿರ್ಸ್ಕೊಂಡಿದ್ದಾರೆ, ಅವ್ರನ್ನ ಕೆಳಗಡೆ ಬಿಡೋದು ಇಲ್ಲ, ನೆತ್ತಿ ಮೇಲೆ ಕುಂದ್ಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇಂಥ ಮಕ್ಕಳು ಈ ರೀತಿ ಜೀವನ ಮಾಡ್ತವೆ. ಅದರಿಂದ ನೋಡಿ, ನಮಗೆಲ್ಲ ಸ್ಕೂಲಲ್ಲಿ ಮೇಷ್ಟ್ರು ಹೊಡೆಯೋರು, ನಮಗೆ ಮನೇಲಿ ಅಪ್ಪ ಅಮ್ಮನೂ ಹೊಡೆಯೋರು, ಇಬ್ಬರು ಹೊಡೆಯೋರು ನಮಗೆ. ಒಬ್ಬರೆಲ್ಲ ಹೊಡಿತಾ ಇದ್ದದ್ದು. ನಮ್ಮ ಅಪ್ಪ ಹೊಡಿತಾ ಇದ್ರೆ ನಮ್ಮ ಅಮ್ಮ ಬಿಡ್ಸ್ಕೊಳಕ್ಕೇನು ಬರ್ತಾ ಇರಲಿಲ್ಲ, ಸುಮ್ಮನೆ ಕೂತ್ಕೊಂಡು ನೋಡೋರು ಅವರು. ಗೊತ್ತಾಯ್ತು, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡೋರು. ಎಲ್ಲು ಅಂದರೆ ಅವ್ರಿಗೂ ಬೀಳ್ತಿದ್ದು ಒದೆ. ಯಾಕೆ ನಮ್ಮನ್ನು ಬಿಡಿಸ್ಕೊಳಕ್ಕೆ ಬಂದರೆ ಒದೆ ಅವ್ರಿಗೂ ಬೀಳ್ತಿದ್ವು. ಈಗ ಹಂಗಲ್ಲ, ಅಯ್ಯೋ ಯಾರನ್ನೂ ಹೊಡೆಯಂಗಿಲ್ಲ, ಅಮ್ಮನೂ ಹೊಡೆಯಂಗಿಲ್ಲ, ಮಕ್ಕಳನ್ನೂ ಹೊಡೆಯಂಗಿಲ್ಲ, ಶಾಲೆಯಲ್ಲಿ ಮೇಷ್ಟ್ರೂ ಹೊಡೆಯಂಗಿಲ್ಲ, ಮನೆಯಲ್ಲಿ ಅಪ್ಪ ಅಮ್ಮನೂ ಹೊಡೆಯಂಗಿಲ್ಲ, ಯಾರು ಹೊಡೆಯಂಗಿಲ್ಲಪ್ಪ. ಅದಕ್ಕೆ ಇವತ್ತೆಲ್ಲ ಈ ಥರ ಅನಾಹುತಗಳು ಜಾಸ್ತಿ ಆಗ್ತಾ ಇದ್ದಾವೆ, ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಯಾಕಂದರೆ ಇವತ್ತಿನ ಪರಿಸ್ಥಿತಿ ಹಂಗಿದೆ. ಇದಕ್ಕೆಲ್ಲ ಕಾರಣ ತಂದೆ ತಾಯಿಂದಿರೇ, ಯಾರೂ ಕಾರಣ ಅಲ್ಲ. ಸ್ಕೂಲಲ್ಲಿ ಮೇಷ್ಟ್ರು ಕಾರಣ ಅಲ್ಲ, ನಮ್ಮ ದೇಶದ ಕಾನೂನು ಕಾರಣ ಅಲ್ಲ. ಇವತ್ತು ಮಕ್ಕಳು ಹದಿಗೆಡೋಕ್ಕೆ, ಮಕ್ಕಳು ಕುಲ್ಗೆಟ್ಟೋಗಕ್ಕೆ, ಮಕ್ಕಳು ಹಾಳಾಗೋಗಕ್ಕೆ ನೀವು ಎತ್ತಿರೋರೇ ಕಾರಣ, ಪ್ರತಿಯೊಬ್ಬ ತಂದೆ ತಾಯಿನೇ ಕಾರಣ. ಯಾರ್ಯಾರ ಮಕ್ಕಳು ಹಾಳಾಗಿ ಎಕ್ಕುಟ್ಟು ಹೋಯ್ತವೆ ಅದಕ್ಕೆ ಪರಿಸ್ಥಿತಿ ಕಾರಣ ಅಲ್ಲ, ಅವನ ಕಾರಣ ಅಲ್ಲ, ನೀವು ಕಾರಣ. ಯಾಕಂದ್ರೆ ಅಯ್ಯೋ ನನ್ನ ಮಗ ಚೆನ್ನಾಗಿರಬೇಕು, ಅಯ್ಯೋ ನನ್ನ ಮಗ. ಈಗ ಮೊನ್ನೆ ದೀಪಾವಳಿ ಹಬ್ಬದ ದಿನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ ನಾನೇ ದಾರಿಲಿ ಹೆಣ್ಮಕ್ಳು ಮುಂಚೆ ಎಲ್ಲ ನೀನು ಹಬ್ಬ ಏನು ಮಾಡಿದ್ದೆ, ಏನು ಊಟ ಮಾಡಿದ್ದೆ, ಏನು ಅಡುಗೆ ಮಾಡಿದ್ದೆ, ಏನು ತಿಂಡಿ ಮಾಡಿದ್ದೆ, ಈ ಥರ ಎಲ್ಲ ಕೇಳ್ತಾರೆ. ಹಂಗಲ್ಲ ಇವಾಗ, ಹಂಗಲ್ಲ ಹೆಣ್ಮಕ್ಳು. ನೀವು ಪಟಾಕಿ ಎಷ್ಟು ಬಾಕ್ಸ್ ತಂದಿದ್ರಿ, ಅವ್ರು ಎಷ್ಟು ಬಾಕ್ಸ್ ತಂದಿದ್ರು, ಅದೇನೋ ಹೆಂಗೆ ಮಾತಾಡ್ತಿದ್ರು ಅಂದರೆ ಅಯ್ಯೋ ಶಿವ ಶಿವ ನೋಡಿ, ಅಯ್ಯೋ ಅಯ್ಯೋ ಅದೇನೋ ಹಬ್ಬ ಮಾಡಿದರು, ಒಂದೇ ಒಂದು ಪಟಾಕಿ ಹೊಡಿಲಿಲ್ಲ. ಈ ರೀತಿ ಅಂದರೆ ಪಟಾಕಿ ಹೊಡೆದ್ರು ಮಾತ್ರ ಹಬ್ಬ ಅನ್ಕೊಂಡ್ಬಿಟ್ಟಿದ್ದಾರೆ ಕೆಲವರು ಮುಟ್ಟಾಳರು. ಪಟಾಕಿ ಹೊಡೆದ್ರೇ ಹಬ್ಬ, ದೀಪಾವಳಿ ಅಂದರೆ ಪಟಾಕಿ, ಪಟಾಕಿ ಅಂದರೆ ದೀಪಾವಳಿ, ಈ ರೀತಿ ತಲೆಯಲ್ಲಿ ಸಗಣಿ ತುಂಬ್ಕೊಂಬಿಟ್ಟವೆ ಕೆಲವು ಕೆಪ್ರುಗಳು. ಏನು ಮಾಡೋಕ್ಕಾಗಲ್ಲ ನೋಡಿ. ಇವ್ರದ್ದು ಕೇಸ್ ಹಿಂಗಿದೆ. ಸುಮ್ಮನೆ ಯಾರ್ಯಾರು ಕೆಲವರೆಲ್ಲ ಗೊತ್ತಿಲ್ಲದೆ ಏನೇನೋ ಹೇಳೋಕೆ ಹೋಗಬೇಡಿ. ಯಾಕಂದರೆ ಇವನು ಮಗ ಅಯೋಗ್ಯ. ಅವತ್ತು ರಾತ್ರಿ 1 ಗಂಟೆ ಸೂಟ್ ಮಾಡಿದಾಗ, ಯಾಕಂದರೆ ಪ್ರತಿದಿನ ಜಗಳ ಇದು ಇವ್ರ ಮನೆ ತಾವ, ದಿನ ಯಾವ ವಾರಕ್ಕೊಂದಿನ ಅಲ್ಲ, 15 ದಿವಸಕ್ಕೊಂದನಲ್ಲ, ಪ್ರತಿದಿನ ಜಗಳ. ಅಪ್ಪ ಸೂಟ್ ಮಾಡಿದ್ರು ಕೂಡ ಇವನು ಅದೇ ರಕ್ತ ಸುರಿತಾ ಇದ್ರು ಕೂಡ ಎಲ್ಲರೂ ಮನೆಯೂ ಬಾಕ್ಲು ಹೊಡೆದಿದ್ದಾನೆ. ಅಕ್ಕಪಕ್ಕದ ಮನೆ ಬಾಕ್ಲು, ಎಲ್ಲರ ಮನೆ ಬಾಕ್ಲು ಹೊಡೆದಿದ್ದಾರೆ, ಯಾರೂ ತೆಗೆದಿಲ್ಲ. ಏ ಹೋಗ ಮುಚ್ಕೊಂಡು ಮಲಕ ಹೋಗಲೇ ಅಂತಂದೇಳಿ ಬೈದು ಕಳಿಸೋರೆ, ಎಲ್ಲರೂ ಬೈದು ಕಳಿಸೋರೆ. ಆದರೆ ಅವತ್ತು ಇನ್ನೊಂದು ಮನೆಯವ್ರು ಯಾಕೆ ತೆಗೆದ್ರು ಬಾಕ್ಲು ಅಂದರೆ, ನೋಡಿ ಅವ್ರ ಯಜಮಾನ ಊರಿಗೆ ಹೋಗಿದ್ದಾರೆ, ಪಾಪ ಅವಮ್ಮ ಒಬ್ಬರೇ ಮನೇಲಿ ಮಲಗಿದ್ದಾರೆ. ಅಲ್ಲಿ ಹೋಗಿ ಬಾಕ್ಲು ಹೊಡೆದವನೆ, ಪಾಪ ಅವ್ರು ಎದ್ರಕೊಂಬಿಟ್ಟವ್ರೆ. ಎದ್ರಕೊಂಡು ಅವ್ರೇನು ಮಾಡಿದ್ದಾರೆ, ಅವರು ಯಜಮಾನ್ರಿಗೆ ಫೋನ್ ಮಾಡವ್ರೆ, ರೀ ಯಾರ ಬಂದ್ಬಿಟ್ಟವ್ರು, ನೀವು ಇಲ್ಲದ ನೋಡಿ ಬಾಕ್ಲು ಹೊಡಿತಾರೆ, ನೀವು ಇಲ್ಲದ ಗೊತ್ತಾಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಅವಾಗ ಅವನೇ ಗಂಡ ಅವ್ರ ಯಜಮಾನ್ರು ಏನು ಮಾಡಿದ್ದಾರೆ, ಸರಿ ಆಯಿತು ಲೈಟ್ ಹಾಕ್ಬಿಟ್ಟು ಕಿಟಕಿ ತೆಗೆದು ನೋಡು ಸ್ವಲ್ಪ ಯಾರು ಅಂತಂದೇಳಿ ಒಂದು ಸ್ವಲ್ಪ ಕಿಟಕಿ ತೆಗೆದು ನೋಡು ಅಂತ ಹೇಳಿದಾಗ ಅವಾಗ ಇವನು ಕಣ್ಣಲ್ಲೆಲ್ಲ ರಕ್ತ ಸುರಿಸ್ಕೊಂಡು ಹೋದಾಗ ಅವಾಗ ರೀ ಇವನ ರೀ ಈ ಥರ ಹರೀಶ್ ಬಂದವನೇ, ಈ ಥರ ನೋಡಿ ರಕ್ತ ಎಲ್ಲ ಸುರಿತಿದೆ, ಏನು ಮಾಡೋದು ಅಂತ ಕೇಳಿದಾಗ ಅದಕ್ಕೆ ಅಲ್ಲೇ ಇರು, ಬಾಗಿಲು ತೆಗಿಬೇಡ ಅಂತ ಹೇಳ್ಬಿಟ್ಟು ಆಂಬುಲೆನ್ಸಿಗೆ ಫೋನ್ ಮಾಡಿ ಆಂಬುಲೆನ್ಸ್ ಕರ್ಕೊಂಡು ದೊಡ್ಡಬಳ್ಳಾಪುರ ಆಸ್ಪತ್ರೆಗೆ ಹೋಗಿ ಅಲ್ಲಿ ಆಗಲ್ಲ ಅಂದೋದಕ್ಕೆ ಇವತ್ತು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಂದು ಕಣ್ಣು ಕಳ್ಕೊಂಡು ಹಾಸಿಗೆ ಮೇಲೆ ಬಿದ್ದವನೆ. ಅಂದರೆ ಇವರು ಮಾಡಿರೋದಕ್ಕೆ ಕರ್ಮ ಇವರೇ ಅನುಭವಿಸ್ಬೇಕಲ್ವ, ಬೇರೆಯವ್ರು ಅನುಭವಿಸೋದಲ್ಲ, ಅವರೇ. ಅವ್ನು ಮಾಡೋದು ಅಯೋಗ್ಯ. ಅಪ್ಪ ಅಮ್ಮನಿಗೆ ಅಪ್ಪನಿಗೆ ಒಳ್ಳೆ ಗೌರವ ಕೊಟ್ಕೊಂಡಿದ್ದರೆ, ಅಪ್ಪನ ಮಾತು ಕೇಳ್ಕೊಂಡಿದ್ದಿದ್ರೆ ಇವತ್ತು ಅಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅವನಿಗೆ. ಅನ್ಯಾಯವಾಗಿ ಒಂದು ಕಣ್ಣು ಹಾಳು ಮಾಡ್ಕಣ್ಣ. ಯಾಕಂದರೆ ತಂದೆ ದಿನ ಅಡುಗೆ ಮಾಡಿ ಒಳ್ಳೊಳ್ಳೆ ಊಟ ಮಾಡಿ ಹಾಕ್ತಿದ್ದ. ಜಾಸ್ತಿ ಮಾತಾಡಿದ್ರೆ ಅವು ಅಡುಗೆಯಲ್ಲಿ ವಿಷ ಹಾಕ್ಬಿಡ್ತೀನಿ ಅಂತಲೂ ಹೇಳಿದ್ದ. ಆ ಹೇಳೋದಕ್ಕೆ ಪಾಪ ಅವರು ಅವ್ರ ಅಪ್ಪ ಏನು ಮಾಡಿದ್ರು, ಅಡುಗೆ ಮಾಡೋದೇ ಬಿಟ್ಬಿಟ್ರು. ಏನು ಇವನು ವಿಷ ವಿಷ ಹಾಕಿ ನನ್ನನ್ನು ಸಾಯಿಸ್ಬಿಟ್ಟವ ಅಂತಂದು ಹೇಳಿ. ಯಾಕಂದರೆ ಇವನಿಗೆ ಏನಾರು ಮಾಡಬೇಕು ಅಂತಂದು ಹೇಳಿ ಅವರಪ್ಪ ಸುಮಾರು ವರ್ಷದಿಂದ ಕಾಯ್ಕೊಂಡಿದ್ದ. ಇದೆಲ್ಲ ತಲೆ ಕೆಟ್ಟು ರೋಸ್ ಹೋಗಿ ಮತ್ತೆ ನೋಡಿ ಯಾರ್ಯಾರನ್ನ ಹುಡುಗಿಯರನ್ನ ಕರ್ಕೊಂಬರೋದು ಮನೆಗೆ. ಅವರಪ್ಪ ಅವ್ರ ರೂಮಲ್ಲಿ ಮಲಗಿದ್ರೆ, ಲೇ ಬೇವರ್ಸಿ ಎದ್ದು ಬಾರ, ಲೇ ಗೊತ್ತಾಗಲ್ವ ನಿನಗೆ, ನೀನು ನಮ್ಮನ್ನು ಎದ್ದು ಬಾರೋ, ಈ ಥರ ಅಮ್ಮ ಅಕ್ಕ ಅಂತಂದು ಹೇಳಿ ತಂದೆಗೆ ಬೈದರೆ ತಂದೆ ಇದನ್ನು ನೋಡ್ಕೊಂಡು ಸಹಿಸ್ಕೊಂಡಿರ್ಬೇಕಾ? ಅದಕ್ಕೆ ನೋಡಿ, ನಾವು ಕರೆಕ್ಟಾಗಿದ್ದರೆ ನಮ್ಮ ಮಕ್ಕಳು ಕೂಡ ಕರೆಕ್ಟಾಗಿರ್ತವೆ. ಅದರಿಂದ ನಾವು ಮಕ್ಕಳಿಗೆ ಒಳ್ಳೆ ಪಾಠ ಕಲಿಸ್ಬೇಕು, ಒಳ್ಳೆ ಬುದ್ಧಿ ಕಲಿಸ್ಬೇಕು. ನಮ್ಮ ಹತ್ರ ದುಡ್ಡಿರ್ಬೋದು ಹಂಗಂತ ಹೇಳಿ ದುಡ್ಡಲ್ಲಿ ಮಕ್ಕಳನ್ನು ಅಳೆಯೋಕ್ಕೆ ಹೋಗಬೇಡಿ, ದುಡ್ಡಲ್ಲಿ ಯೋಗ್ಯತೆಯನ್ನು ಅಳೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ ಕೊಟ್ಟರೆ ಅವ್ರು ದೊಡ್ಡ ಮೇಧಾವಿಗಳಾಗ್ತಾರೆ. ಇಲ್ಲಾಂದರೆ ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡಿ ಮುಂಡ ಮುಚ್ಕೊಂಡು ಹೋಯ್ತವೆ. ಅದರಿಂದ ಮಕ್ಕಳಿಗೆ ಒಳ್ಳೆ ವಿಚಾರ, ಒಳ್ಳೆ ತಿಳುವಳಿಕೆ, ಒಳ್ಳೆ ಯೋಗ್ಯತೆ ಇದೆಲ್ಲ ಜನ ಮಕ್ಕಳಿಗೆ ತಿಳಿಸ್ಕೊಡಿ. ನಿಮ್ಮ ಹತ್ರ ಬೇಕಾದಷ್ಟು ದುಡ್ಡಿರ್ಬೋದು. ಪಕ್ಕದ ಮನೆಯವ್ರು ಒಂದು ಜೊತೆ ಬಟ್ಟೆ ತಂದು ಕೊಟ್ಟರೆ ನೀವು ಎರಡು ಜೊತೆ ತಂದು ಕೊಡೋದಲ್ಲ. ಪಕ್ಕದ ಮನೆಯವ್ರು 100 ರೂಪಾಯಿ ಕೊಟ್ಟರೆ ನೀವು 200 ರೂಪಾಯಿ ಕೊಡೋದಲ್ಲ ನಿಮ್ಮ ಮಕ್ಕಳಿಗೆ. ಪಕ್ಕದ ಮನೆಯವ್ರು 100 ರೂಪಾಯಿ ಕೊಟ್ಟರೆ ನೀನು 10 ರೂಪಾಯಿ ಕೊಡ್ಬೇಕು, ನೀವು ಸಾಕು, ಏಯ್ ಹೋಗಂತಂದೇಳಿ ಬೈದು ಕಳಿಸ್ಬೇಕು. ಇವತ್ತು 1 ರೂಪಾಯಿ ದುಡಿಯೋ ಯೋಗ್ಯತೆ ಅಲ್ಲ. ಕಾಲೇಜ್ಗೆ ಹೋಗ್ತವೆ, ಬನ್ನಿ ಕಾಲೇಜ್ಗಳ ಹತ್ರ ತೋರಿಸ್ತೀನಿ. 1 ರೂಪಾಯಿ ದುಡಿಯೋ ಯೋಗ್ಯತೆ ಅಲ್ಲ. ಈಗಲೇ ದುಡಿತೇ ಇಲ್ಲ ಇವರು, ದುಡಿಯಂಗಾದಂಗೆ ಏನು ಹೆಂಗಾಯ್ತವೆ? ನಾವು ಶಾಲೆಗೆ ಹೋಗ್ಬೇಕಾದ್ರೆ ಎದುರ್ಕೊಂಡು ಭಯ ಬಿದ್ದು ಹೋಗ್ತಿದ್ವಿ, ಆದರೆ ಇವರು ಭಯನೇ ಇಲ್ಲ. ಸಿಗರೇಟ್ ಸೇದ್ಕೊಂಡೆಲ್ಲ ಶಾಲೆ ಕಾಲೇಜ್ಗಳಿಗೆ ಹೋಗ್ತಾ ಇದ್ದಾರೆ. ಕಾಲೇಜ್ಗಳ ಹತ್ರ ನೋಡಿದ್ರೆ ತುಂಬ ಬೇಜಾರಾಗುತ್ತೆ, ತುಂಬ ದುಃಖ ಆಗುತ್ತೆ. ಎಂಥ ಮಕ್ಕಳು ಎತ್ತುಬಿಟ್ಟವ್ರಪ್ಪ ಇವರು ಅಂತಂದು ಹೇಳಿ, ಎಂಥ ಮಕ್ಕಳು ಹುಟ್ಟುಬಿಟ್ಟಿದಪ್ಪ ಅಂತ ಹೇಳಿ. ಯಾಕಂದರೆ ಮಕ್ಕಳಿಗೆ ದುಡ್ಡು ಕೊಡಬೇಡಿ, ಮಕ್ಕಳಿಗೆ ಒಳ್ಳೆ ಪಾಠ ಕಲಿಸ್ಕೊಡಿ, ಒಳ್ಳೆ ವಿದ್ಯೆ ಕಲಿಸ್ಕೊಡಿ. ಯಾರು ದುಡ್ಡು ಕೊಡೋಕೆ ಹೋಗಬೇಡಿ ಮಕ್ಕಳಿಗೆ, ಅವಶ್ಯಕತೆ ಇದ್ದರೆ ಮಾತ್ರ ಕೊಡಿ. ಸುಮ್ಮನೆ ಸುಮ್ಮನೆ ದುಡ್ಡು ಕೊಟ್ಟರೆ ಬನ್ನಿ ತೋರಿಸ್ತೀನಿ ಮಕ್ಕಳಿಗೆ, ಹಿಂದೆ ಫಾಲೋ ಮಾಡ್ಕೊಂಡೋಗಿ ಅನ್ಯಾಯವಾಗಿ ಮಕ್ಕಳು ಸಿಗರೇಟ್ ಸೇದ್ತಾರೆ, ಹೊಗೆ ಹೆಂಗೆ ಬಿಡ್ತಾರೆ ಗೊತ್ತಾ ಸ್ನೇಹಿತರೆ? ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಕೆಲವರು, ನಾನೊಂದು ವಿಡಿಯೋ ಮಾಡಿದ್ದೆ, ಈ ಹೆಣ್ಮಕ್ಳೆಲ್ಲ ಸಿಗರೇಟ್ ಸೇದೋದು, ಸುಮಾರು ಒಂದು 15-20 ಜನ ಹೊಡೆಯಕ್ಕೆ ಬಂದಿದ್ದರು ನನ್ನನ್ನು. ಆದರೆ ಏನು ಮಾಡೋದು, ಅವತ್ತು ನನ್ನನ್ನು ಯಾರೂ ಗೊತ್ತಿಡೋದಿಲ್ಲ. ನಾನು ಯಾಕೆ ಇಷ್ಟು ಜನ ಬಂದರು ಅಂದರೆ, ಅಣ್ಣ ನಿನ್ನನ್ನು ಹೊಡೆಯಕ್ಕೆ ಬಂದರೆ ನೀನು ಹೋಗು ಅಂತಂದರು. ಅವ್ರ ಮುಂದೆ ನಿಂತ್ಕೊಂಡಿದ್ದೀನಿ. ಇಂಥ ಪರಿಸ್ಥಿತಿ ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗಲಿ, ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳಿ, ಒಳ್ಳೆ ಪಾಠ ಹೇಳಿ ಅಂತಂದೇಳಿ ಪ್ರತಿಯೊಬ್ಬ ತಂದೆ ತಾಯಿಲಿ ಕೇಳ್ಕೊತಿದ್ದೀನಿ. ನಮಸ್ಕಾರ.